ನಮಸ್ಕಾರ, sudhi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳ ಕುರಿತಂತೆ ಒಂದಷ್ಟು ಸಾಮಾನ್ಯ ಜನರ ಮನಸ್ಸಿನಲ್ಲಿ ಮೂಡಿರುವಂತಹ ಅಥವಾ ಕೆಲವೊಬ್ಬ ವ್ಯಕ್ತಿಗಳು ಅದನ್ನು ಪ್ರಶ್ನೆಯ ರೂಪದಲ್ಲಿ ಕೇಳಿರ್ತಕ್ಕಂತಹ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಮೊದಲನೇದಾಗಿ, ರಾಜರಿಲ್ಲದಲೇ ಇರತಕ್ಕಂಥ ರಾಜಭವನ ಜನಭವನ ಯಾಕಾಗಬಾರದು ಅನ್ನುವಂಥದ್ದು. ಇನ್ನೊಂದು, ಚುನಾಯಿತ ಪ್ರತಿನಿಧಿಗಳಿಗೆ ಬೆಂಗಳೂರಿನಲ್ಲಿಯೇ ಯಾಕೆ ನಿವೇಶನ ಬೇಕು? ಈ ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ರಾಜಭವನ ಎಲ್ಲರಿಗೂ ಗೊತ್ತಿದೆ, ಬೆಂಗಳೂರಿನಲ್ಲಿರ್ತಕ್ಕಂಥದ್ದು, ರಾಜ್ಯಪಾಲರು ಯಾರಿದ್ದಾರೆ, ಯಾರಾಗಿದ್ದರು, ಏನೇನಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಿರತಕ್ಕಂಥ ಸಂಗತಿ. ಆದರೆ ರಾಜ್ಯಪಾಲರು ರಾಜಭವನ ಯಾಕೆ? ರಾಜ್ಯಪಾಲರು ಓಕೆ, ರಾಜಭವನವೇಕೆ? ರಾಜರಿದ್ದಾರೆಯೇ? ಅವರು ನಮ್ಮ ರಾಜರೇ? ಹಾಗಿಲ್ಲದಿದ್ದ ಮೇಲೆ ಆ ಭವನಕ್ಕೆ ರಾಜಭವನ ಅನ್ನುವ ಹೆಸರು ಯಾಕೆ ಬೇಕು? ರಾಜಭವನವನ್ನು ತೆಗೆದು ಜನಭವನ ಅಥವಾ ಬೇರೆ ಹೆಸರನ್ನು ಇಟ್ಟು ಆ ಮೂಲಕವಾಗಿ ಕಾರ್ಯನಿರ್ವಹಿಸುವಂತಾದಾಗ ರಾಜ್ಯಪಾಲರಾಗಿ ಇರುವಂಥವರು ಅಥವಾ ಕೇಂದ್ರ ಸರ್ಕಾರದಿಂದ ನೇಮಕಗೊಂಡಂತಹ ರಾಜ್ಯಪಾಲರುಗಳು ನಾನು ರಾಜ ಅನ್ನುವಂಥ ಭಾವನೆ ಬಾರದೆ ನಾನು ಜನರ ಪ್ರ ಒಂದು ಸಾಮಾನ್ಯ ವ್ಯಕ್ತಿ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಕೆಲಸ ಮಾಡುವುದಕ್ಕೆ ಅನುಕೂಲವಾಗುವುದಿಲ್ಲವೇ? ಈ ಪ್ರಶ್ನೆ ನಿನ್ನೆ ಮೊನ್ನೆಯಿಂದ ತಟ್ಟನೆ ಎದ್ದು ನಿಂತು ಬಿಟ್ಟಿದೆ. ಅದು ಯಾಕೆ ಬಂತೋ, ಏನಕ್ಕೆ ಬಂತೋ ಅನ್ನುವಂಥದ್ದು ಅನೇಕರೊಳಗೆ ಒಂದು ಆ ಪ್ರಶ್ನೆಯೂ ಕಾಡಲು ಆರಂಭಿಸಿದೆ. ನಾನು ಸ್ವಲ್ಪ ನೇರವಾಗಿ ಹೇಳ್ತೇನೆ, ಅದಕ್ಕೆ ಯಾರು ಕೂಡ ಬೇಸರ ಮಾಡಿಕೊಳ್ಳೋಂಥ ಅಗತ್ಯತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ ಕೆಂಗೇರಿ ಉಪನಗರದ ಚಾಮುಂಡಿ ಶಿವಕುಮಾರ್ ಅವರಿಗೆ ಆಗಾಗ ಆಗಾಗ ತಲೆಯಲ್ಲಿ ಏನೋ ಹೊಳೆದು ಬಿಡುತ್ತೆ. ಅವರೇ ಹೇಳ್ಕೊಂಡಾಗೆ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಹೊಳೆದಂಥ ವಿಚಾರಗಳಿರುತ್ತಲ್ಲ, ಅದು ಬಹಳಷ್ಟು ಜನರಿಗೆ ಹತ್ತಿರವಾಗಿರ್ತಕ್ಕಂಥ ವಿಚಾರ ಆಗತ್ತೆ. ಬೆಳಗ್ಗೆಯ ಚರ್ಚೆಯ ಸ್ವರೂಪವೇ ಬೇರೆ ಆದರೆ ಅವರೊಬ್ಬರೇ ಇದ್ದಾಗ ರಾತ್ರಿಯ ಚಿಂತನೆಯ ಸ್ವರೂಪಗಳು ಬೇರೆಯಾಗುತ್ತೆ ಅನ್ನುವಂಥದ್ದು. ಆ ಚಿಂತನೆಯ ಸ್ವರೂಪ ಅಂದರೆ ರಾತ್ರಿ ಹತ್ತು ಹತ್ತುವರೆ ಹನ್ನೊಂದು ಗಂಟೆಯ ನಂತರದ ಚಿಂತನೆಯ ಸ್ವರೂಪ ಬದಲಾಗಬಹುದು, ಆದರೆ ಜನರಿಗೆ ಹತ್ತಿರವಾಗುವಂಥದ್ದಾಗತ್ತೆ ಅಂತ. ಆ ಹಿನ್ನೆಲೆಯೊಳಗೇನೆ ಕೆಂಗೇರಿಗೆ ಸಂಬಂಧಪಟ್ಟಂಥ ಹತ್ತು ಹಲವು ವಿಚಾರಗಳನ್ನು ಹೆಕ್ಕಿ ತೆಗೆದು ಒಂದಷ್ಟು ಕೆದಕಿ ತೆಗೆದು ಮತ್ತೊಂದಷ್ಟು ಮಾಡಿ ಒಂದಷ್ಟು ಕೆಲಸ ಮಾಡುವ ಪ್ರಯತ್ನ ಆಗ್ತದೆ. ಈಗ ಅವರೇ ಒಂದು ಪ್ರಶ್ನೆಯನ್ನು ಎತ್ತಿರುವಂಥದ್ದು, ಈಗಾಗಲೇ ಅರ್ಜಿ ವಿಲೇವಾರಿ ಸಮಿತಿಗೆ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ರಾಜಭವನ ಅನ್ನುವಂಥದ್ದು ಸರಿಯಾದದಲ್ಲ, ರಾಜರೇ ಇಲ್ಲದಿದ್ದ ಮೇಲೆ ರಾಜಭವನವೇಕೆ? ಈ ಹಿಂದೆ ಜಯಚಾಮರಾಜೇಂದ್ರ ಒಡೆಯರವರನ್ನು ಗವರ್ನರ್ ಆಗಿ ನೇಮಕವನ್ನು ಮಾಡಿದಾಗ ರಾಜರಾಗಿದ್ದಂಥವ್ರು ಗವರ್ನರ್ ಆದ ಮೇಲೆ ಅವರ ಬಂಗಲೆಗಳು ಬೇರೆ ರೀತಿ ಆಗಬಾರದು ಅಂತ ಹೇಳಿ ಅದಕ್ಕೆ ರಾಜಭವನ ಅಂತ ಹೆಸರು ಕೊಟ್ಟಿರಬಹುದು. ಈಗ ಏಕೆ ರಾಜಭವನ ಬೇಕು? ಅವರೇನು ರಾಜರೇ? ಹಾಗಾಗಿ ರಾಜಭವನದ ಹೆಸರನ್ನು ಬದಲಾಯಿಸಿ ಅನ್ನುವಂಥದ್ದನ್ನು ವಿಧಾನಸಭೆಯ ಅರ್ಜಿ ವಿಲೇವಾರಿ ಸಮಿತಿ ಅಂದರೆ ಪಿಟಿಷನ್ ಕಮಿಟಿಗೆ ಇವರು ಅರ್ಜಿಯನ್ನು ಕೊಟ್ಟಿದ್ದಾರೆ. ಇದನ್ನು ಪರಿಶೀಲನೆಯನ್ನು ಮಾಡಬೇಕು, ಚರ್ಚೆಯನ್ನು ಮಾಡಬೇಕು, ನಿರ್ಣಯವನ್ನು ಕೈಗೊಳ್ಳಬೇಕು. ರಾಜಭವನ ಎನ್ನುವ ಹೆಸರನ್ನು ತೆಗೆದು ಬೇರೆ ಸೂಕ್ತ ಹೆಸರನ್ನು ಕೊಡಿ ಅಂತ ಅದಕ್ಕೆ ನಾನಾ ಕಾರಣಗಳನ್ನು ಅವ್ರು ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಹಿಂದೆ ರಾಜ್ಯಪಾಲರಾಗಿದ್ದಂಥ ರಮಾದೇವಿಯವರು, ನಿಜಕ್ಕೂ ಅವರನ್ನು ಎಲ್ಲರೂ ಇವತ್ತಿಗೂ ನೆನಪಿಸಿಕೊಳ್ಳುತ್ತಾರೆ, ಮೆಚ್ಚುತ್ತಾರೆ. ರಾಜಭವನದ ಒಳಗಡೆಗೆ ಹೋಗುವುದು ಅಷ್ಟು ಸುಲಭದ ಮಾತಾಗ್ತಾ ಇರಲಿಲ್ಲ. ಅದರಲ್ಲೂ ಸಾಮಾನ್ಯರಿಗಂತೂ ಪ್ರವೇಶವೇ ಇಲ್ಲ, ಈಗಲೂ ಇಲ್ಲ ಬಿಡಿ, ಪ್ರಶ್ನೆ ಇಲ್ಲ. ಆದರೆ ರಮಾದೇವಿಯವರು ಏನು ಮಾಡಿದ್ರು ಅಂತೇಳಿದ್ರೆ ಸಾಮಾನ್ಯ ಜನರಿಗೆ ಹತ್ತಿರವಾಗುವಂತೆ ರಾಜಭವನವನ್ನು ರೂಪಿಸಿದಂಥದ್ದು. ಯಾರು ಬೇಕಾದರೂ ರಾಜಭವನಕ್ಕೆ ಹೋಗಿ ಅರ್ಜಿ ಕೊಡಬಹುದಾಗಿತ್ತು, ಅವರೊಂದಿಗೆ ಮಾತನಾಡಬಹುದಾಗಿತ್ತು ಅನ್ನುವಂತಹ ಒಂದು ರೀತಿಯ ಅತ್ಯುತ್ತಮವಾಗಿರ್ತಕ್ಕಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿದರು. ನಂತರ ಬಂದಂಥವ್ರಿಗೆಲ್ಲರೂ ಕೂಡ ಆ ರಾಜಭವನದ ಬಹುದೊಡ್ಡ ಗೇಟು ಮುಚ್ಚಿ ಹೋಗಿರುತ್ತೆ, ಯಾರೂ ಕೂಡ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಕೆಲವೊಂದಷ್ಟು ಮಂದಿ ಮಾತ್ರ ಅಪಾಯಿಂಟ್ಮೆಂಟ್ ಇದ್ದವರು ಮಾತ್ರ ಹೋಗುವಂಥ ಸ್ಥಿತಿ ಇದೆ. ಅದಕ್ಕೆ ನಾನಾ ಕಾರಣ, ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ. ಹಾಗಾಗಿ ರಮಾದೇವಿಯವರ ಇದ್ದಂತಹ ರೀತಿಯೊಳಗೆ ರಾಜ್ಯಪಾಲರುಗಳು ಇರಬೇಕು. ಅವರು ರಾಜರು, ರಾಜಭವನ ಅಂತ ಹೇಳಿದ್ರೆ ಆ ಭವನದಲ್ಲಿ ನಾವು ವಾಸವಾಗಿದ್ದೀವಿ ಅಂತ ಹೇಳಿದ ಮೇಲೆ ರಾಜರು ಅನ್ನುವಂತಹ ಒಂದಷ್ಟು ತಲೆಗೆ ಏರುವಂಥದ್ದಾಗಬಾರದು ಅಂಥೇಳಿ ಚಾಮುಂಡಿ ಶಿವಕುಮಾರ್ ಅವರಿಗೆ ಒಂದಷ್ಟು ತಲೆಗೆ ಏರಿದ ಮೇಲೆ ಈ ವಿಚಾರವನ್ನು ಮುಂದಿಟ್ಟು ಅರ್ಜಿ ವಿಲೇವಾರಿ ಸಮಿತಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಈ ಬಗ್ಗೆ ಚರ್ಚೆಯನ್ನು ಮಾಡಿ ರಾಜಭವನದ ಹೆಸರನ್ನು ತೆಗೆದುಹಾಕಿ ಜನಭವನ ಅಥವಾ ಇನ್ನೊಂದು ಭವನ ಅಂತ ಮಾಡಿ ಅನ್ನುವುದರ ಜೊತೆ ಒಳಗೆ ಅಷ್ಟು ಬಹುದೊಡ್ಡದಾಗಿರ್ತಕ್ಕಂತಹ ಕಟ್ಟಡ ಬೇಕೇ, ಅಷ್ಟು ವಿಶಾಲವಾಗಿರ್ತಕ್ಕಂಥ ಜಾಗ ಬೇಕೇ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಇರುವಂಥ ರಾಜ್ಯಪಾಲರ ಭವನಗಳು ಎಷ್ಟಿದೆ ಅನ್ನುವಂಥದ್ದನ್ನು ನೋಡಿ ಅಂಥೇಳಿ ಅವರು ಈಗಾಗಲೇ ಹೇಳಿದ್ದಾರೆ. ಒಂದು ಅರ್ಥದೊಳಗೆ ನಿಜ ಅಂತ ಅನಿಸುತ್ತೆ ಅಂತೇಳಿ ಹಲವರು ಅದನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ನೋಡೋಣ, ರಾಜರಿಲ್ಲದ ರಾಜಭವನ ರಾಜಭವನವಾಗಿಯೇ ಉಳಿಯಬೇಕೇ ಅಥವಾ ರಾಜರಿಲ್ಲದ ರಾಜಭವನ ಜನಭವನವಾಗಬೇಕೇ ಎನ್ನುವಂಥದ್ದು ಚಾಮುಂಡಿ ಶಿವಕುಮಾರ್ ಅವರ ಅರ್ಜಿ ಯಾವ ರೀತಿ ವಿಲೇವಾರಿ ಆಗಬಹುದು ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದಾದ ಮೇಲೆ ಇನ್ನೊಂದು ವಿಚಾರಕ್ಕೆ ಅಂತ ಹೇಳಿದ್ರೆ, ಇನ್ನೊಬ್ಬರು ವಾಟ್ಸಪ್ ಒಳಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರು ಹೌದು, ಚಾಮುಂಡಿಯವರು ಸ್ನೇಹಿತರು ಹೌದು, ಕೆ ಎಸ್ ನಾಗರಾಜ್ ಅಂಥೇಳಿ ಅವರು ಹಿರಿಯ ರಾಜಕಾರಣಿ, ಬರಹಗಾರರು, ಸಜ್ಜನ ರಾಜಕಾರಣಿ ಕೂಡ ಹೌದು. ಅವರೊಂದು ಏನು ಹೇಳ್ತಾ ಇದ್ದಾರೆ, ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಚುನಾಯಿತ ಪ್ರತಿನಿಧಿಗಳಿಗೆ ಬೆಂಗಳೂರಲ್ಲಿ ಯಾಕೆ ನಿವೇಶನ ಬೇಕು?
ಎಮ್ ಎಲ್ ಎ, ಎಂ ಪಿಗಳು, ಎಮ್ ಎಲ್ ಸಿಗಳು ಆದ ತಕ್ಷಣ ಅವರಿಗೆ ಜಿ ಕೆಟಗರಿಯೊಳಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿರ್ತಕ್ಕಂತಹ ಅತ್ಯುತ್ತಮವಾಗಿರ್ತಕ್ಕಂಥ ಜಾಗಗಳೊಳಗೆ ಜಿ ಕೆಟಗರಿಯೊಳಗೆ ಅವರು ನಿವೇಶನವನ್ನು ಮಂಜೂರು ಮಾಡಿಸ್ಕೋತಾರೆ. ಅವರು ಒಂದು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ, ಪ್ರಶ್ನೆಯನ್ನು ಕೇಳಿದ್ದಾರೆ ಅಥವಾ ಸಾಮಾನ್ಯವಾಗಿ ಒಂದು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಬೇರೆ ಜಿಲ್ಲೆ ಅಥವಾ ಬೇರೆ ಇರುವ ಬೇರೆ ಜಿಲ್ಲೆಯಿಂದ ಅಥವಾ ಬೇರೆ ಕ್ಷೇತ್ರಗಳಿಂದ ಗೆದ್ದು ಬಂದಿರತಕ್ಕಂಥವ್ರು ಬೆಂಗಳೂರಲ್ಲಿ ಯಾಕೆ ನಿವೇಶನ ಬೇಕು? ಯಾವ ಪುರುಷಾರ್ಥಕ್ಕೆ ಅವರಿಗೆ ನಿವೇಶನ ಬೇಕು? ಬೆಂಗಳೂರಿನ ವಿಳಾಸವನ್ನು ಕೊಟ್ಟು ಬೆಂಗಳೂರೊಳಗೆ ನಿವೇಶನವನ್ನು ಪಡೆದುಕೊಳ್ತಾರೆ ಅಂತಂದರೆ, ಮೊದಲನೇದಾಗಿ ಚುನಾಯಿತರಾಗಿರ್ತಕ್ಕಂಥದ್ದು ಬೇರೆ ಬೇರೆ ಕ್ಷೇತ್ರಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ. ನೀವು ಬೆಂಗಳೂರಿನ ವಿಳಾಸವನ್ನು ಕೊಟ್ಟು ಇಲ್ಲಿ ಒಂದು ನಿವೇಶನ ಕೊಡಿ, ಯಾಕೆ ನಿಮಗೆ ನಿವೇಶನ ಬೇಕು? ನೀವು ಶಾಸಕರಾಗಿದ್ದಾಗ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ನವೀಕೃತಗೊಂಡಿರ್ತಕ್ಕಂಥ ಅಥವಾ ನವೀಕರಿಸಬಹುದಾಗಿರ್ತಕ್ಕಂಥ ನವೀಕೃತಗೊಂಡಿರುವಂಥ ಎಲ್ಲ ರೀತಿಯ ಸುಸಜ್ಜಿತವಾಗಿರ್ತಕ್ಕಂಥ ಶಾಸಕರ ಭವನದೊಳಗೆ ನಿಮಗೆ ಕೊಠಡಿಯನ್ನು ಕೊಡಲಾಗತ್ತೆ. ಸಚಿವರಾದರೆ ಅತ್ಯುತ್ತಮವಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಬಂಗಲೆಗಳನ್ನು ಕೊಡಲಾಗತ್ತೆ ವಾಸಕ್ಕೆ. ಒಂದು ವೇಳೆ ಬಂಗಲೆಗಳು ಇಲ್ಲ ಅಂತ ಹೇಳಿದ್ರೆ ಬೇರೆ ನೀವು ಮನೆಯನ್ನು ತೆಗೆದುಕೊಂಡ್ರೆ ಬಾಡಿಗೆಯನ್ನು ಕೊಡಲಾಗತ್ತೆ. ಆಮೇಲೆ ಇಷ್ಟೆಲ್ಲ ಇದ್ದ ಮೇಲೂ ಕೂಡ ಬೆಂಗಳೂರಿನ ಬೇರೆಯ ಕೇರ್ ಆಫ್ ಅಥವಾ ಮತ್ತೊಂದು ವಿಳಾಸವನ್ನು ಕೊಟ್ಟು ನಿವೇಶನವನ್ನು ಬೆಂಗಳೂರಲ್ಲಿ ಪಡೆದುಕೊಳ್ತೀರಿ, ನಿಮಗೆ ಯಾಕೆ? ಇನ್ನೊಂದು ಆಲೋಚನೆ ಮಾಡುವಂಥದ್ದಾದರೆ, ಅಲ್ಲಿಂದ ಗೆದ್ದು ಬಂದಿರತಕ್ಕಂಥವ್ರು ಸೆಷನ್ ನಡೆಯುವಾಗ, ಸದನ ನಡೆಯುವಾಗ ಬೆಂಗಳೂರಿಗೆ ಬರ್ತೀರಿ. ಬೇರೆಯ ಸಂದರ್ಭಗಳಲ್ಲಿ ಸಹಜವಾಗಿ ನೀವು ನಿಮ್ಮ ಕ್ಷೇತ್ರದಲ್ಲಿ ಜನರ ಸೇವೆ ಮಾಡಿಕೊಂಡಿರಬೇಕು. ಬೇರೆ ಕ್ಷೇತ್ರದಲ್ಲಿ ಜನರ ಸೇವೆ ಮಾಡಿಕೊಂಡಿರಬೇಕು ಅಂತ ಹೇಳಿದ್ರೆ ಮತ್ತೆ ಬೆಂಗಳೂರಲ್ಲಿ ಯಾಕಿರ್ತೀರಿ? ಜನರ ಸೇವೆಗೆ ಹೋಗ್ತಾರೋ, ಜನರ ಕೈಗೆ ಸಿಗ್ತಾರೋ, ಕ್ಷೇತ್ರದಲ್ಲಿ ಇರ್ತಾರೋ, ಕ್ಷೇತ್ರದಲ್ಲಿ ಒಂದು ದಿವಸ ಎರಡು ದಿವಸ ಇರ್ತಾರೋ, ಉಳಿದೆಲ್ಲ ಬೆಂಗಳೂರಲ್ಲೇ ಇರ್ತಾರೋ, ಬೇರೆ ಬೇರೆ ಊರಿಂದ ಶಾಸಕರನ್ನು ನೋಡೋದಕ್ಕೆ ಬೆಂಗಳೂರಿಗೆ ಅಲ್ಲಿ ಊರಿಂದ ಬರ್ತಾರೋ, ಅದೆಲ್ಲ ಸೆಕೆಂಡ್ರಿ, ಚರ್ಚೆ ಬೇಡ. ಇರುವ ರೀತಿ ಹೇಗೆ? ಸದನ ನಡೆಯುವಾಗ ಬೆಂಗಳೂರಿನಲ್ಲಿ ಇರಬೇಕು, ಸದನ ನಡೆಯದೇ ಇದ್ದಾಗ ನೀವು ನಿಮ್ಮ ಸೇವೆಯನ್ನು ಮಾಡಬೇಕು ನಿಮ್ಮ ಕ್ಷೇತ್ರದಲ್ಲಿ, ಅದು ಸಹಜವಾಗಿರ್ತಕ್ಕಂಥದ್ದು. ಹಾಗಂತ ಹೇಳಿದ ಮೇಲೆ ಬೆಂಗಳೂರಲ್ಲಿ ನಿಮಗೆ ನಿವೇಶನ ಏಕೆ? ಇನ್ನೂ ನಿವೇಶನಗಳು ಬೇಕಾದರೆ ನಿಮ್ಮ ಜಿಲ್ಲೆಯಲ್ಲಿಯೇ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಿಗಳು, ಮುನ್ಸಿಪಾಲ್ಟಿಗಳು ಅಥವಾ ಇನ್ನೊಂದು ನಗರಸಭೆಗಳು, ಮಹಾನಗರ ಪಾಲಿಕೆಗಳು ರಚನೆ ಮಾಡಿರ್ತಕ್ಕಂತಹ ನಿವೇಶನಗಳಲ್ಲಿ ಅಲ್ಲಿ ಪಡೆದುಕೊಳ್ಳಿ ನಿವೇಶನವನ್ನು ಬಡಾವಣೆಗಳಲ್ಲಿ. ನೀವು ಬೆಂಗಳೂರಿನಲ್ಲಿಯೇ ನಿವೇಶನ ಏಕೆ ಬೇಕು ಅನ್ನುವಂತಹ ಪ್ರಶ್ನೆಯನ್ನು ಅವರು ಹರಿಬಿಟ್ಟಿದ್ದಾರೆ. ಅದೇ ರೀತಿ ಒಂದು ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಎಸ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾದಂಥವರು, ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿಯೂ ಕೂಡ ಅತ್ಯಂತ ಅತ್ಯುತ್ತಮವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ಎಸ್ ನಿಜಲಿಂಗಪ್ಪನವರು ಮಾಜಿ ಆದ ಮೇಲೆ ಚಿತ್ರದುರ್ಗದಲ್ಲಿಯೇ ಹೋಗಿ ತಮ್ಮ ಸ್ವಕ್ಷೇತ್ರದಲ್ಲಿಯೇ ನೆಲೆಸಿದರು. ಚಿತ್ರದುರ್ಗದಲ್ಲೇ ಅಂತಹವರು ನಿಮಗೆ ಮಾದರಿಯಾಗುವುದಿಲ್ಲವೇ? ಚಿತ್ರದುರ್ಗದಲ್ಲಿ ಹೋಗಿ ಅವರ ಸ್ವಂತ ಮನೆಯಲ್ಲಿ ಅಲ್ಲಿ ವಾಸವಾಗಿದ್ದರಲ್ಲ, ಉಳಿದವರೆಲ್ಲರೂ ಬೆಂಗಳೂರಿನಲ್ಲಿಯೇ ನೀವು ಏಕೆ ಗೂಟ ಹೊಡೆದುಕೊಂಡು ಇರುತ್ತೀರಿ? ನಿಮಗೆ ಏಕೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಜಿ ಕೆಟಗರಿಯ ನಿವೇಶನಗಳು ಬೇಕು ಅನ್ನುವಂಥದ್ದು ಕೆ ಎಸ್ ನಾಗರಾಜರವರ ಒಂದಷ್ಟು ಪ್ರಶ್ನೆಗಳು, ಒಂದಷ್ಟು ವಿಚಾರಗಳನ್ನು ಹರಿಬಿಟ್ಟಿದ್ದಾರೆ. ನಮಗೂ ಕೂಡ ನಿಜ ಅಂತ ಅನ್ನಿಸ್ತಾ ಇದೆ. ಶಾಸಕರಾಗಿದ್ದೀರಿ ನೀವು ಜನಸೇವೆ ಮಾಡುವುದಕ್ಕಾಗಿ, ಆದ ಮೇಲೆ ನಿಮಗೇಕೆ ಬೆಂಗಳೂರಿನಲ್ಲಿಯೇ ನಿವೇಶನ? ಈಗಾಗಲೇ ನಿಮ್ಮ ಹೆಸರಿನಲ್ಲಿ, ನಿಮ್ಮ ಹೆಂಡತಿ ಹೆಸರಿನಲ್ಲಿ, ನಿಮ್ಮ ಭಾವಮೈದನ ಹೆಸರಲ್ಲಿ, ನಿಮ್ಮ ಸಂಬಂಧಿಕರ ಹೆಸರಿನಲ್ಲಿ ಈಗಾಗಲೇ ನಿವೇಶನಗಳಿದ್ದರೂ ಕೂಡ ನಿವೇಶನ ಇಲ್ಲ ಅಂತ ಜಿ ಕೆಟಗರಿಯಲ್ಲಿ ತೆಗೆದುಕೊಳ್ತೀರಿ. ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅನ್ನುವಂಥದ್ದು ಅನೇಕರ ಅಭಿಪ್ರಾಯ. ನಾಗರಾಜರವರು ಒಂದು ಚೂರು ಹೇಳಿದ್ದನ್ನು ನಾನದು ಸತ್ಯ ಅನ್ನುವ ಒಂದು ಮಾತ್ರ ನಿಮಗೆ ಹೇಳೋದಕ್ಕೋಸ್ಕರ ಒಂದಷ್ಟು ಸ್ವಲ್ಪ ದೀರ್ಘವಾಗಿ ಹೇಳಿದ್ದೇನೆ. ಈ ಎರಡು ವಿಚಾರಗಳನ್ನು ನೀವೇ ಆಲೋಚನೆಯನ್ನು ಮಾಡಿ. ಒಂದು ರಾಜರಿಲ್ಲದ ರಾಜಭವನ ಜನಭವನವಾಗಬೇಕಾ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿ ಅರ್ಜಿ ವಿಲೇವಾರಿ ಸಮಿತಿ ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ಕೂಡ ಆಲೋಚನೆಯನ್ನು ಮಾಡಿ, ರಾಜಭವನ ಬೇಕಾ ಅಥವಾ ಅಷ್ಟೊಂದು ದೊಡ್ಡ ಜಾಗ ಬೇಕಾ ಅನ್ನುವಂಥದ್ದು ಯೋಚನೆ ಮಾಡಿ. ಆಮೇಲೆ ಇನ್ನೊಂದು, ಅಷ್ಟೊಂದು ದೊಡ್ಡ ಜಾಗ ಬೇಡ ಅಂತಂದರೆ ಇರುವ ಜಾಗವನ್ನು ಯಾರಿಗಾರು ರಿಯಲ್ ಎಸ್ಟೇಟ್ಗೆ ಜಾಯಿಂಟ್ ವೆಂಚರಲ್ಲಿ ಕಟ್ಬಿಟ್ಟು ಅಪಾರ್ಟ್ಮೆಂಟ್ ಕಟ್ಬಿಟ್ಬಿಟ್ಟು ಮಾರಿಬಿಟ್ರೆ ಕಷ್ಟ, ರಾಜಕಾರಣ ಮಾಡೋದು ಹಾಗೇನೆ. ಅದಕ್ಕೆ ಅದನ್ನು ವಿಚಾರವನ್ನು ಮಾಡಿ, ಅದು ನಮ್ಮ ಅಭ್ಯಂತರ ಇಲ್ಲ. ಇನ್ನೊಂದು, ಚುನಾಯಿತ ಪ್ರತಿನಿಧಿಗಳು ಬೆಂಗಳೂರಿನ ಹೊರತುಪಡಿಸಂದ್ರೆ ಬೆಂಗಳೂರಿನ ನಿವೇಶನಗಳು ಏಕೆ ಬೇಕು? ಅವರು ಸುಳ್ಳು ಸುಳ್ಳು ವಿಳಾಸವನ್ನು ಕೊಟ್ಟಿದ್ರೆ ಅದನ್ನು ಯಾಕೆ ಪರಿಗಣಿಸಬೇಕು? ಅವರೇ ಸುಳ್ಳು ಹೇಳ್ತಾರೆ, ಅವರೇ ಕಾನೂನು ವಿರೋಧಿ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಸರಿಯೇ ಅನ್ನುವಂಥ ಎರಡು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.